ನಮ್ಮ ಸಮಾಜಕ್ಕೆ ಅರ್ಥ ಆಗ್ಬೇಕು, ಯಾಕೆ ಇಷ್ಟು ಹೇಡಿತನ ಯಾಕೆ ಬರ್ತದೆ ನಮ್ಮ ಸಮಾಜಕ್ಕೆ? ಯಾಕೆ ನಾವೆಲ್ಲಿ ಸೋಲ್ತಾ ಇದೀವಿ? ಯಾಕೆ ಈ ಸರ್ಕಾರಗಳು ಮೂವತ್ತು ವರ್ಷ ಆದ್ರೂ ಕೂಡ ನಮ್ಮ ಸಮುದಾಯಕ್ಕೆ ಹಕ್ಕನ್ನ ಕೊಡೋದ್ರಲ್ಲಿ ಇಷ್ಟು ನಿರ್ಲಕ್ಷ್ಯತೆ ತೋರ್ತಾ ಇದ್ದಾವೆ ಅಂತಂದ್ರೆ ಇದೇ ಕಾರಣ. ಏ ಆ ಸಮುದಾಯದವರು ಆಚೆ ಬರಲ್ಲ ಬಿಡ್ರಿ, ಅವ್ರು ಏನು ಕೇಳಲ್ಲ ಬಿಡ್ರಿ, ಅವ್ರಿಗೆ ಕೇಳೋ ತಾಕತ್ತೆ ಇಲ್ಲ ಬಿಡ್ರಿ, ಅವ್ರು ಯಾರೇ ಬಂದ್ರು ಇವಾಗ ನಮ್ಗೆ ನಾವು ಅನ್ಯಾಯ ಮಾಡ್ತೀವಿ. ಈಗ ಎಚ್ ಸಿ ಮಹದೇವಪ್ಪ ಎಷ್ಟೇ ದುರಹಂಕಾರ, ಎಷ್ಟೇ ಕೊಬ್ಬನ್ನ ಕಟ್ಕೊಂಡು ನಾನು ಮಾಡೇ ಮಾಡ್ತೀನಿ, ನಿಮ್ಮ ಒಳ ಮೀಸಲಾತಿ ಜಾರಿ ಆಗದೆ ಹೋದ್ರು ಸರಿ ನಾನು ಬ್ಯಾಕ್ಲಾಗ್ ತುಂಬ ಹುದ್ದೆಗಳನ್ನ ತುಂಬೆ ತುಂಬ್ತೀನಿ, ಅದ್ಯಾವನ್ ಏನ್ ಮಾಡ್ಕೋತಾರ ಮಾಡ್ಕೊ ಹೋಗ್ರಿ ಅನ್ನೋ ದುರಹಂಕಾರದಲ್ಲಿ ಮಾಡ್ತಿದ್ರು ಕೂಡ ಯಾರಾದ್ರೂ ಒಬ್ರು ನೌಕರ ವರ್ಗದವರು, ಸರ್ಕಾರಿ ನೌಕರಿಲಿ ಇದ್ದ ಮಾತ್ರಕ್ಕೆ ನಾವು ಅಥವಾ ಏನಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದ ಮಾತ್ರಕ್ಕೆ ನೀವು ನಮ್ಮ ಸಮುದಾಯಕ್ಕೆ ಮಾಡ್ತಾ ಇರೋ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಅದು ಹೆಂಗ್ ಇಲ್ಲಗಲಾಗತ್ತೆ? ಯೂನಿವರ್ಸಿಟಿಗಳಲ್ಲಿ ಕಲಿತಾ ಇರುವಂತಹ ಸಂಶೋಧನಾ ವಿದ್ಯಾರ್ಥಿಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಪ್ರೊಫೆಸರ್ ಏನೆಲ್ಲ ಇದಾರ ಅವರ ದಂಡು ದಾಳಿಗಳು ಕಟ್ಕೊಂಡು ಒಬ್ಬರು ಯಾರಾದ್ರೂ ಹೋಗಿ ಅದ್ ಹೆಂಗಯ್ಯ ಮಾಡ್ತೀಯ ನೀನು, ಸರ್ಕಾರಿ ನೌಕರರು ಹೋಗಿ ಅದನ್ನ ಕೇಳಬಾರ್ದು ಅಂತ ಯಾವನಾದ್ರೂ ಕಾನೂನು ಬರ್ದವನ? ನಿಮ್ಮ ಭವಿಷ್ಯ ಕಂಡ್ರಪ್ಪ ಇದು. ನೀವು ಯಾವನಿಗೋಸ್ಕರ ಹೋಗಿ ಭಿಕ್ಷೆ ಎತ್ತಿ ಅಂತ ಹೇಳ್ತಾ ಇಲ್ಲ, ಯಾವನಿಗೋಸ್ಕರ ಯಾವನ ಹತ್ರ ಮಾತಾಡ್ಬಿಡಿ ಅಂತ ಹೇಳ್ತಾ ಇಲ್ಲ. ಮತ್ತೆ ನಾವೇನೋ ಪಾದಯಾತ್ರೆ ಮಾಡ್ತಾ ಇದ್ವಿ, ನಮ್ಗೆ ಮೆರ್ಸದಕ್ ಮಾಡಿ ಅಂತಲ್ಲ. ನಿಮ್ಮ ಬದುಕು, ನಿಮ್ಮ ಬದುಕಿನ ಮೇಲೆ ದಾಳಿ ನಡೀತಾ ಇದೆ, ನಿಮ್ಮ ಭವಿಷ್ಯಕ್ಕೆ ಮೇಲೆ ಮಂಕು ಕವಿಸ ಕವಿಯಂತ ಕೆಲಸ ಆಗ್ತಾ ಇದೆ. ನೀವು ನಾಳೆ ದಿವಸ ನಿಮ್ಮ ಅಪ್ಪ ಅಮ್ಮ ಅಂದ್ರೆ ಕನಸಿದೆಯಲ್ಲ, ನನ್ನ ಮಗ ಆಫೀಸರ್ ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ I A S ಆಗ್ಬೇಕು, I P S ಆಗ್ಬೇಕು, I R S, ಏನೇನೋ ಕನಸುಗಳು ಕಟ್ಕೊಂಡಿದಾರಲ್ಲ, ಆ ಕನಸಿನ ಮೇಲೆ ಬೆಂಕಿಯನ್ನ ಸುರಿತಾ ಇದ್ದಾರೆ ಎಚ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವ, ದುರಹಂಕಾರದ ಮನುಷ್ಯ, ಅಹಂಕಾರಿ, ಸ್ವಜನ ಪಕ್ಷಪಾತವನ್ನು ಮಾಡ್ತಾ ಇರೋರು. ನೀವು ಹೋಗಿ ಕೇಳಿದ್ರೆ ಇಲ್ಲೀಗಲ್ ಆಗೋದಿಲ್ಲ ಅದು. ಯಾಕಿಷ್ಟು ಭಯ? ಏನ್ ಸಾವಿರ ವರ್ಷ ಬದುಕ್ಬೇಕು ಅಂತಿದ್ದೀರಾ ನೀವೆಲ್ಲ? ಭೂಮಿ ಇರೋವರೆಗೂ ಕೂಡ ಇಲ್ಲಿ ಆಸ್ತಿ ಹೊಡ್ಕೊಂಡು ಇಲ್ಲೇ ಇಲ್ಲೇ ಇರ್ತೀರಾ? ಸತ್ತೋಗೋದಿಲ್ವಾ? ಮುಖ್ಯವಾಗಿ ಈ ಒಳ ಮೀಸಲಾತಿಯ ಫಲಾನುಭವಿಗಳ್ಯಾರು ಅದು ನಾವು ಯೋಚನೆ ಮಾಡ್ಬೇಕಾಗಿರೋದು. ಒಳ ಮೀಸಲಾತಿಯ ಫಲ ಯಾರಿಗೆ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು ಅಂತಂದ್ರೆ, ಇವತ್ತಿನ ಯೂನಿವರ್ಸಿಟಿಗಳಲ್ಲಿ ಅರೆಕಾಲಿಕ ವೃತ್ತಿಗಳನ್ನ ಮಾಡ್ತಾ ಇರುವಂತದ್ದು, ಶಾಲಾ ಕಾಲೇಜುಗಳಲ್ಲಿ ಅಲ್ಪಾವಧಿಯ ಅಥವಾ ಏನು ಹೊರಗುತ್ತಿಗೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು, ಹಾಗೆ ಈಗಾಗಲೇ ಕಾಲೇಜಿಂದ ಡಿಗ್ರಿಗಳನ್ನ ಮುಗಿಸಿ ಹೊರಗಡೆ ಬರ್ತಾ ಇರುವಂತದ್ದು, ಅವರೆಲ್ಲರಿಗೂ ಕೂಡ ಈ ಒಳ ಮೀಸಲಾತಿ ಸಿಗಬೇಕು, ಅವರೆಲ್ಲ ಚೆನ್ನಾಗಾಗಬೇಕು. ಮತ್ತೆ ಆಲ್ರೆಡಿ ಈಗೇನು ಉದ್ಯೋಗದಲ್ಲಿದ್ದಾರೆ ಅವರಿಗೆ ಬಡ್ತಿ ಮೀಸಲಾತಿಯಲ್ಲೂ ಕೂಡ ಈ ಮೀಸಲಾತಿ ಅನ್ವಯ ಆಗಬೇಕು. ಈ ತರದ್ದು ನಮಗೆ ಇದು ತುಂಬಾ ಡಿಮ್ಯಾಂಡ್ ಇದು. ಹಾಗಾಗಿ ಅಂತ ಒಂದು ಉದ್ದೇಶದಿಂದ ಆ ಎಲ್ಲ ಏನು ಹಕ್ಕು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವ್ರಿಗೆ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ ಈ ಒಳ ಮೀಸಲಾತಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಇದು ಇವತ್ತು ನೆನೆದಲ್ಲ, ಮೂವತ್ತು ವರ್ಷಗಳಿಂದ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಯಾರು ಇದರ ಫಲಾನುಭವಿಗಳು ಆಗ್ಬೇಕಾಗಿದೆಯೋ ಅವರ ಇನ್ವಾಲ್ವ್ಮೆಂಟ್ ಇದರಲ್ಲಿ ಕಮ್ಮಿ. ಇವತ್ತಲ್ಲ, ಇವತ್ತು ನಾವು ನಡೆಸ್ತಾ ಇದೀವಿ ನಮ್ಮ ಹತ್ರ ಮಾತ್ರ ಅಂತ ಅಲ್ಲ, ಸುಮಾರು ವರ್ಷಗಳು ನೋಡ್ತಾ ಇದ್ದೀವಿ. ಈ ವಿದ್ಯಾವಂತ ಸಮುದಾಯ ಯೂನಿವರ್ಸಿಟಿಗಳಲ್ಲಿ ಸ್ಟಡಿ ಮಾಡ್ತಾ ಇರುವಂತದ್ದು, ನೌಕರ ವರ್ಗ, ಅವರಿಗೆ ಇದು ಮುಖ್ಯವಾಗಿ ಇದರಿಂದ ಸಹಾಯ ಆಗೋದು. ಆದ್ರೆ ಎಲ್ಲ ಕೂಲಿ ಕಾರ್ಮಿಕರು, ಬಡಪಾಯಿಗಳು, ಅವರು ಬರ್ತಾ ಇದ್ದಾರೆ ಈ ಹೋರಾಟಕ್ಕೆ. ಯೂನಿವರ್ಸಿಟಿಗಳಲ್ಲಿ ಆರಾಮಾಗಿ ಪುಸ್ತಕಗಳನ್ನ ಓದ್ಕೊಂಡು ಸ್ಟಡಿ ಮಾಡ್ಕೊಂಡು ಇದಾರಲ್ಲ, ಆ ಯೂನಿವರ್ಸಿಟಿಯ ಸ್ಕಾಲರ್ಶಿಪ್ ಇದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ಇವತ್ತಿಂದ ಅಲ್ಲ, ಕಳೆದ ಮೂವತ್ತು ವರ್ಷಗಳ ನನ್ನ ಅನುಭವದಲ್ಲಿ ಆ ಯೂನಿವರ್ಸಿಟಿಯ ಸ್ಕಾಲರ್ಗಳೇನಿದ್ದಾರೆ ಅವರ ಇನ್ವಾಲ್ವ್ಮೆಂಟ್ ಈ ಒಳ ಮೀಸಲಾತಿ ಹೋರಾಟದಲ್ಲಿ ಬಹಳ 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 ಕಮ್ಮಿ. ಈ ಎರಡು ದಿವಸದಲ್ಲಿ ಮತ್ತೆ ನನಗೆ ಅನುಭವ ಬಂದಿದ್ದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಪಾದಯಾತ್ರೆ ಮಾಡಿದಾಗ್ಲೂ, ಎರಡ್ ಸಾವಿರದ ಹದಿನೇಳರಲ್ಲಿ ಆದಾಗ್ಲೂ ಯಾವಾಗ್ಲೂ ನಾನು ನೋಡಿದ್ದೀನಿ, ಕಡು ಬಡತನದಲ್ಲಿ ಇರುವಂತವ್ರು, ಇವತ್ತಿನ ದಿನಕ್ಕೆ ನಮ್ಮ ಮನೆಯನ್ನ ದುಡಿದ್ರೆ ಏನ್ ಸಮಸ್ಯೆ ಆಗ್ತದೆ ಅಂತ ಯೋಚನೆ ಮಾಡ್ತಿರೋರು, ಅವರೆಲ್ಲರೂ ಈ ಹೋರಾಟದಲ್ಲಿ ಇರ್ತಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಪಾದಯಾತ್ರೆಯಲ್ಲೂ ಕೂಡ ಇರೋದು ಅವರೇನೆ. ಅನುಕೂಲವಾಗಿರೋರು, ಒಳ್ಳೊಳ್ಳೆ ಹುದ್ದೆಯಲ್ಲಿರೋರು, ಅವರುಗಳು ಈ ಪಾದಯಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಇಷ್ಟಪಡಲ್ಲ. ಇದೆಲ್ಲ ಈ ಬಡಪಾಯಿಗಳು ಹೋರಾಟ ಮಾಡಿ ಅದೆಲ್ಲ ಸಿಗ್ಲಿ, ಆಮೇಲೆ ಅದರ ಅದ್ರ ಪ್ರತಿಫಲ ಮಾತ್ರ ನಾವು ಊಟ ಮಾಡೋಣ ಅನ್ನುವಂತಹ ಮನಸ್ಥಿತಿನಲ್ಲಿ ಈ ನನ್ನ ಸಮುದಾಯದ the so-called intellectual wing ಅಂತ ಏನಂತಾರಲ್ಲ, ಅವರುಗಳೆಲ್ಲ ಆರಾಮಾಗಿ ತಣ್ಣಗಿದ್ದಾರೆ. ಯಾಕೆ ಹಿಂಗೆ ಅಂತ ಗೊತ್ತಿಲ್ಲ. ಬಹುಶಃ ಈ ಈ ರೀತಿಯಾದಂತಹ ಒಂದು ಏನೋ ನಿರಾಸಕ್ತಿ ಈ ಮಾದಿಗ ಸಮುದಾಯ ಅಲ್ಲದೆ ಬೇರೆ ಯಾವ ಸಮುದಾಯಗಳಲ್ಲೂ ಕೂಡ ನಾನು ನೋಡಕ್ ಸಾಧ್ಯ ಇಲ್ಲ. ಆ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ವಿಚಾರಗಳಿದ್ದಂತ ಸಂದರ್ಭದಲ್ಲಿ ಆ ಸಮುದಾಯದ ಪ್ರಮುಖರು ಏನಿದ್ದಾರೆ, ವಿದ್ಯಾವಂತರಿದ್ದಾರೆ, ನೌಕರರು ಏನಿದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಎಲ್ಲಿ ಬೇಕಾದ್ರೂ ಅದು ನೀವು ಪರೀಕ್ಷೆ ಮಾಡಬಹುದು, ಚೆನ್ನಾಗಿರುತ್ತೆ. ನಮ್ಮ ಸಮುದಾಯದ ದುರಂತ ಏನು ಅಂತಂದ್ರೆ, ಇದೆ ಇದೊಂದು ಸಮಸ್ಯೆ ಇದೆ. ನಾನು ಹೇಳೋದು, ನೀವು ವಿದ್ಯಾವಂತರ ಪುಸ್ತಕಗಳನ್ನ ಓದ್ಬಿಟ್ಟು ವಿದ್ಯಾವಂತರಾಗದೆ ಸಾಲದು, ಅರಿವಿನಿಂದ, ಜ್ಞಾನದಿಂದ, ಹೃದಯದಿಂದ ವಿದ್ಯಾವಂತರಾಗಬೇಕು. ಈ ಸಮುದಾಯದ ಮುಂದಿನ ಪೀಳಿಗೆಗೋಸ್ಕರ ನಾವೇನ್ ಪ್ರಯತ್ನ ಮಾಡಬೇಕಾಗಿದೆ, ನಾವ್ ಎಲ್ಲಿ ಎಡುತ್ತಾ ಇದ್ದೀವಿ, ಯಾಕೆ ಎಡುತ್ತಾ ಇದ್ದೀವಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ದಲಿತ ಸಂಘರ್ಷ ಸಮಿತಿಯವರು ಹೋರಾಟ ಮಾಡ್ತಾರೆ, ಮಾಡ್ಕೊಳ್ಳಿ, ಯಾವ್ದೋ ಸಂಘಟನೆಯವ್ರು ಮಾಡ್ತಾರೆ, ಮಾಡ್ಲಿ, ಅವರೆಲ್ಲ ಹೋರಾಟ ಮಾಡಿದ್ರೆ ಅದ್ರ ಪ್ರತಿಫಲ ಬಂದ್ರೆ ನಾವು ಆರಾಮಾಗಿರೋಣ ಅನ್ನೋದು ಸಮುದಾಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರಲ್ಲ, ಅದು ಬಹಳ ಅಪಾಯಕಾರಿ. ಅದು ಸರಿಯಲ್ಲ, ಅದು ಸರಿಯಾದ ಮನಸ್ಥಿತಿ ಅಲ್ಲ. ನಾನು ಕಳೆದ ಎರಡು ದಿವಸದಿಂದ ನೋಡ್ತಾ ಇದ್ದೀನಿ, ನನಗೆ ಏನೋ ಮೆಸೇಜ್ ಮಾಡುವಂಥದ್ದು, ವಾಟ್ಸಪ್ಗಳಲ್ಲಿ ಸಂದೇಶ ಕೊಡುವಂಥದ್ದು, ಫೋನ್ ಕಾಲ್ ಮಾಡುವಂಥದ್ದು, ವಿಶ್ ಮಾಡುವಂಥದ್ದು, ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ಬಹಳ ಚೆನ್ನಾಗಿ ಮಾಡ್ತಾ ಇದ್ರಿ, ಅಪ್ರಿಶಿಯೇಟ್ ಮಾಡ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾನು ಈಗೇನ್ ಕೆಲಸ ಮಾಡಕ್ ಹೊರಟಿದ್ದೀವಲ್ಲ ನಮ್ಮ ಇಷ್ಟು ದೊಡ್ಡ ತಂಡದಲ್ಲಿ, ಅದ್ರ ಬಗ್ಗೆ ಅಪ್ರಿಸಿಯೇಷನ್ ಇದೆ ನನಗೆ, ತುಂಬಾ ಹೊಗಳುವಂಥದ್ದು, ಆಮೇಲೆ ನಾವು ನಿಮ್ ಜೊತೆಗಿರ್ತೀವಿ ಅನ್ನುವಂಥದ್ದು ಎಲ್ಲವೂ ಇದೆ. ವರ್ಕೌಟ್ ಅಲ್ಲ ಅದು ಫೀಲ್ಡ್. ಕೆಲವು ಸರಿ ಇನ್ನು ಸರ್ಕಾರಿ ನೌಕರರು ನೇರ ಬರಕ್ಕಾಗಲ್ಲ, ಅದು ನನಗೆ ಗೊತ್ತಿದೆ, ಇಲ್ಲ ಅಂತಲ್ಲ. ಆದ್ರೆ ಎಲ್ಲೋ ತಂಗಿರುವಂತ ಜಾಗದಲ್ಲೋ ಅಥವಾ ನಾವು ಬರುವಂತ ಜಾಗದಲ್ಲಿ ಅವರ ಶಿಷ್ಯೋತ್ತಮರು ಇರ್ತಾರೆ, ಅವರ ಸ್ಟೂಡೆಂಟ್ಸ್ ಇರ್ತಾರೆ, ಮತ್ತೆ ಅವರ ಸ್ನೇಹ ಬಳಗ ಇರುತ್ತೆ, ಅವ್ರನ್ನ ಇನ್ವಾಲ್ವ್ ಆಗಿ ಅಂತ ಮಾಡಿಸುವಂತದ್ದು. ಈಗ ನಮ್ದು ಪಾದಯಾತ್ರೆ ಬಹಳ ಅಭೂತಪೂರ್ವವಾಗಿ ಹೋಗ್ತಾ ಇದೆ, ಒಳ್ಳೆ ಹೆಚ್ಚು ಏನೋ ಸಹಕಾರ ಸಿಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಏನು ಪ್ರೀತಿಯಿಂದ ಕರೆದು ಒಂದು ದಿವಸ ಮುಂಚೆ ಹೇಳ್ಬೇಕಲ್ವಾ, ನಾವು ಸಡನ್ ಆಗಿ ಹೋಗ್ತಾ ಇದೀವಿ, ಎಲ್ಲ ಅನ್ಪ್ಲಾನ್ಡ್. ಯಾಕೆ ಅಂತಂದ್ರೆ ಆ ಕ್ಷಣದಲ್ಲಿ ಏನಾಗುತ್ತೆ ರಿಯಾಕ್ಷನ್ ಅದನ್ನ ನೋಡ್ಬೇಕು, ಹಾಗಿರ್ಬೇಕು ಅಂತ ಮಾಡ್ತಾ ಇದ್ದೀವಿ.
ಅಷ್ಟು ಅದ್ಭುತವಾಗಿ ಸಿಗ್ತಾ ಇದೆ. ಒಂದು ಟೂ ಅವರ್ಸ್ ಮುಂಚೆ ಒಂದು ಊರಿಗೆ ಹೋಗ್ತೀವಿ ಅಂತಂದ್ರೆ ಆ ಇಡೀ ಊರಿನ ಜನ ಸೇರ್ಕೋತಾ ಇದ್ದಾರೆ. ಎರಡು ದಿವಸ ಮುಂಚೆ ಬರ್ಬೇಕಲ್ವಾ, ಒಂದ್ ದಿವಸ ಮುಂಚೆ ಹೇಳ್ಬೇಕಲ್ವಾ, ನಾವು ನಿಮ್ ಜೊತೆ ನಿಂತ್ಕೋತೀವಲ್ವಾ, ನಾವು ಅಡುಗೆ ಎಲ್ಲ ನಾವೇ ಮಾಡ್ತೀವಲ್ವಾ ಅಂತ ಎಲ್ಲ ಹೇಳ್ತಾರೆ. ಖುಷಿ ಆಗತ್ತೆ. ಆ ಹಳ್ಳಿಗಾಡು ಜನರು ಕೊಡುವಂತ ಪ್ರೀತಿನಲ್ಲಿ, ಅವರ ಇನ್ವಾಲ್ವ್ಮೆಂಟ್ ಅಲ್ಲಿ ನನ್ನ ವಿದ್ಯಾವಂತ ವರ್ಗ, ನೌಕರ ವರ್ಗ ಅದ್ಯಾಕೆ ಅಷ್ಟು ಸೋಂಬೇರಿತನ? ನಾವು ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನೀವು ಬಂದು ಹಣ ಕೊಡಿ ಅಂತಾನೋ ಅಥವಾ ಇನ್ನೇನೋ ಅಲ್ಲಿ ನಮ್ಗೆ ಅಡಿಗೆ ಮಾಡ್ಬಡಿಸಿ, ಇಲ್ಲ, ಅದಲ್ಲ, ಅದ್ರ ಅಗತ್ಯವೇ ಇಲ್ಲ. ನಿಜವಾಗ್ಲೂ ಇದರ ಫಲಾನುಭವಿಗಳು ಯಾರಿದ್ದಾರೆ, ನೌಕರ ವರ್ಗ ಮತ್ತೆ ವಿದ್ಯಾವಂತ ವರ್ಗ, ಅವರು ಯಾಕೆ ಅಷ್ಟು ಡಿಸ್ಟೆನ್ಸ್ ಮಾಡ್ತಾರೆ? ಎಲ್ಲರೂ ಅಲ್ಲ, ಬೆರಳೆಣಿಕೆ ಜನ ಬಂದಿದ್ದಾರೆ. ಆ ಬಂದಿರೋರ್ಗೂ ಕೂಡ ಒಂದ್ಸಲ ತುಂಬಾ ಹೆಚ್ಚಿನ ನಮ್ಮ ನಮ್ಮ ಜನಸಂಖ್ಯೆ ಅಷ್ಟು, ನಾವು ಕೋಟೆ ಕಟ್ಟೋರು, ನಾವು ಕವಲುಗಳು ಕಟ್ಟೋರು, ನಾವು ಯಾರೋ ವಂಶಾಡಳಿತ ಮಾಡೋರು, ನಮ್ಮ ಅಧಿಕಾರ ಹಂಗಿರ್ಬೇಕು ಹಿಂಗಿರ್ಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು, ಆ ಮೀಟಿಂಗ್ಗಳು ಮಾಡೋದು, ಇಂಡೋರ್ ಏನೋ ಇಂಡೋರ್ ಮೀಟಿಂಗ್ಗಳು. ಭಯ ಯಾಕೆ ಬೀಳ್ತೀರಿ? ಯಾರಿಗೋಸ್ಕರ ಭಯ ಬೀಳ್ತೀರಿ? ನಿಮ್ಮ ಹಕ್ಕಿಗಾಗಿ ನಿಮ್ಮ ಅಣ್ಣ ತಮ್ಮ ಯಾರೋ ಒಬ್ಬ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವ್ರ ಜೊತೆ ಒಂದು ದೊಡ್ಡ ತಂಡ ಎಲ್ಲವನ್ನೂ ತ್ಯಾಗ ಮಾಡಿ, ಈ ಉರಿ ಬಿಸಿಲು, ಈ ಯಾವಾಗಲೂ ಕೂಡ ಪಾದಯಾತ್ರೆಗಳು ಡಿಸೆಂಬರ್ ಟೈಮಲ್ಲಿ ಹೆಚ್ಚು ಕಮ್ಮಿ ನಮ್ಗೆಲ್ಲ ಆಗುವಂಥದ್ದು. ಆದ್ರೆ ಈ ಉರಿ ಬಿಸಿಲಲ್ಲಿ ಪಾದಯಾತ್ರೆ ನಾವು ಮಾಡ್ತಾ ಇದೀವಲ್ವಾ, ಹ್ಮ್ ಮಾಯ ಆಗ್ಬಿಡ್ತಾರೆ ನಮ್ಮ ನೌಕರ ವರ್ಗದವರು, ನಮ್ಮ ಏನೋ ಯೂನಿವರ್ಸಿಟಿ ಸ್ಕಾಲರ್ಸ್, ದೊಡ್ಡ ದೊಡ್ಡ ಪುಸ್ತಕಗಳನ್ನ ಬರೆಯೋರೆಲ್ಲ ಕಾಣೆ ಆಗ್ಬಿಡ್ತಾರೆ. ನನ್ಗೇನ್ ಬೇಸರ ಇಲ್ಲ, ಮತ್ತೆ ಅವ್ರು ಬಂದ್ರೆ ಇದು ಗೆಲ್ಲುತ್ತೆ, ಅವ್ರು ಬಂದ್ರೆ ಇದು ನಡ್ಸ್ಕೊಂಡು ಹೋಗ್ತೀವಿ, ಅದ್ರ ಅಗತ್ಯ ಏನಲ್ಲ. ನಮ್ ಸಮಾಜಕ್ಕೆ ಅರ್ಥ ಆಗ್ಬೇಕು, ಯಾಕೆ ಇಷ್ಟು ಹೇಡಿತನ ಯಾಕೆ ಬರ್ತದೆ ನಮ್ಮ ಸಮಾಜಕ್ಕೆ? ಯಾಕೆ ನಾವೆಲ್ಲಿ ಸೋಲ್ತಾ ಇದೀವಿ? ಯಾಕೆ ಈ ಸರ್ಕಾರಗಳು ಮೂವತ್ತು ವರ್ಷ ಆದ್ರೂ ಕೂಡ ನಮ್ಮ ಸಮುದಾಯಕ್ಕೆ ಹಕ್ಕನ್ನ ಕೊಡೋದ್ರಲ್ಲಿ ಇಷ್ಟು ನಿರ್ಲಕ್ಷ್ಯತೆ ತೋರ್ತಾ ಇದ್ದಾವೆ ಅಂತಂದ್ರೆ ಇದೇ ಕಾರಣ. ಏ ಆ ಸಮುದಾಯದವರು ಆಚೆ ಬರಲ್ಲ ಬಿಡ್ರಿ, ಅವ್ರು ಏನು ಕೇಳಲ್ಲ ಬಿಡ್ರಿ, ಅವ್ರಿಗೆ ಕೇಳೋ ತಾಕತ್ತೆ ಇಲ್ಲ ಬಿಡ್ರಿ, ಅವ್ರು ಯಾರೇ ಬಂದ್ ಇವಾಗ ನಮ್ಗೆ ನಾವು ಅನ್ಯಾಯ ಮಾಡ್ತೀವಿ. ಈಗ ಎಚ್ ಸಿ ಮಹದೇವಪ್ಪ ಎಷ್ಟೇ ದುರಹಂಕಾರ, ಎಷ್ಟೇ ಕೊಬ್ಬನ್ನ ಕಟ್ಕೊಂಡು ನಾನು ಮಾಡೇ ಮಾಡ್ತೀನಿ, ನಿಮ್ಮ ಒಳ ಮೀಸಲಾತಿ ಜಾರಿ ಆಗದೆ ಹೋದ್ರು ಸರಿ ನಾನು ಬ್ಯಾಕ್ಲಾಗ್ ತುಂಬ ಹುದ್ದೆಗಳನ್ನ ತುಂಬೆ ತುಂಬ್ತೀನಿ, ಅದ್ಯಾವನ್ ಏನ್ ಮಾಡ್ಕೋತಾರ ಮಾಡ್ಕೊ ಹೋಗ್ರಿ ಅನ್ನೋ ದುರಹಂಕಾರದಲ್ಲಿ ಮಾಡ್ತಿದ್ರು ಕೂಡ ಯಾರಾದ್ರೂ ಒಬ್ರು ನೌಕರ ವರ್ಗದವರು, ಸರ್ಕಾರಿ ನೌಕರಿಲಿ ಇದ್ದ ಮಾತ್ರಕ್ಕೆ ನಾವು ಅಥವಾ ಏನಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದ ಮಾತ್ರಕ್ಕೆ ನೀವು ನಮ್ಮ ಸಮುದಾಯಕ್ಕೆ ಮಾಡ್ತಾ ಇರೋ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಅದು ಹೆಂಗ್ ಇಲ್ಲಾಗಲಾಗತ್ತೆ? ಯೂನಿವರ್ಸಿಟಿಗಳಲ್ಲಿ ಕಲಿತಾ ಇರುವಂತಹ ಸಂಶೋಧನಾ ವಿದ್ಯಾರ್ಥಿಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಪ್ರೊಫೆಸರ್ ಏನೆಲ್ಲ ಇದಾರ ಅವರ ದಂಡು ದಾಳಿಗಳು ಕಟ್ಕೊಂಡು ಒಬ್ಬರು ಯಾರಾದ್ರೂ ಹೋಗಿ ಅದ್ ಹೆಂಗಯ್ಯ ಮಾಡ್ತೀಯ ನೀನು, ಸರ್ಕಾರಿ ನೌಕರರು ಹೋಗಿ ಅದನ್ನ ಕೇಳಬಾರ್ದು ಅಂತ ಯಾವನಾದ್ರೂ ಕಾನೂನು ಬರ್ದವನ? ಯಾರಾದ್ರೂ ಸರ್ಕಾರಿ ನೌಕರರು ಇಲ್ಲಿವರೆಗೂ ಹೋಗಿ ಮಹದೇವನ ಹತ್ರ ಮಹದೇವಪ್ಪನ ಹತ್ರ ಕೂತ್ಕೊಂಡು ಹೆಂಗಯ್ಯ ಮಾಡ್ತೀಯಾ, ಇಲ್ಲಿಗಲ್ ಆಗುತ್ತಲ್ವಾ ಅದು? ಲೀಗಲ್ ಆಗಿ ನಿಮ್ಮ ಮುಖ್ಯಮಂತ್ರಿ ನಾವು ಬ್ಯಾಕ್ಲಾಗ್ ಹುದ್ದೆಯನ್ನ ತುಂಬೋದಿಲ್ಲ, ಒಳ ಮೀಸಲಾತಿ ಜಾರಿ ಆಗೋವರೆಗೂ ಅಂತ ಕ್ಯಾಬಿನೆಟ್ ಡಿಸಿಷನ್ ಮಾಡಿರುವಾಗ ನೀನ್ ಹೆಂಗಯ್ಯ ಮಾಡಕ್ ಹೋಗ್ತೀಯಾ? ಅದ್ ಯಾಕಯ್ಯ ಎಷ್ಟೊಂದು ದುರಾಂಕಾರ ನಿನಗೆ, ಅದೆಷ್ಟಯ್ಯ ಕೊಬ್ಬು ನಿನಗೆ ಅಂತ ಕೇಳೋದಕ್ಕೆ ಒಬ್ಬ ಒಂದು ಒಂದು ನೌಕರರ ತಂಡ, ಒಂದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿರೋದು, ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರೋದು, ಈಗ ತಾನೇ ಓದ್ಕೊಂಡು ಆಚೆ ಬಂದು ಉದ್ಯೋಗ ಬೇಕು ಅನ್ನೋದು ಕನ್ಸುಗಳನ್ನ ಕಟ್ಕೊಂಡಂತ ನನ್ನ ಅಣ್ಣ ತಮ್ಮಂದ್ರು, ನಿಮ್ಮ ಭವಿಷ್ಯ ಕಣ್ರಪ್ಪ ಇದು. ನೀವು ಯಾವನಿಗೋಸ್ಕರ ಹೋಗಿ ಭಿಕ್ಷೆ ಎತ್ತಿ ಅಂತ ಹೇಳ್ತಾ ಇಲ್ಲ, ಯಾವನಿಗೋಸ್ಕರ ಯಾವನ ಹತ್ರ ಮಾತಾಡ್ಬೇಡಿ ಅಂತ ಹೇಳ್ತಾ ಇಲ್ಲ.
ಮತ್ತೆ ನಾವೇನೋ ಪಾದಯಾತ್ರೆ ಮಾಡ್ತಾ ಇದ್ವಿ, ನಮ್ಗೆ ಮೆರ್ಸದಕ್ ಮಾಡಿದ್ದಲ್ಲ. ನಿಮ್ಮ ಬದುಕು, ನಿಮ್ಮ ಬದುಕಿನ ಮೇಲೆ ದಾಳಿ ನಡೀತಾ ಇದೆ. ನಿಮ್ಮ ಭವಿಷ್ಯಕ್ಕೆ ಮೇಲೆ ಮಂಕು ಕವಿಸ ಕವಿಯಂತ ಕೆಲಸ ಆಗ್ತಾ ಇದೆ. ನೀವು ನಾಳೆ ದಿವಸ ನಿಮ್ಮ ಅಪ್ಪ ಅಮ್ಮ ಅಂದ್ರೆ ಕನಸಿದೆಯಲ್ಲ, ನನ್ನ ಮಗ ಆಫೀಸರ್ ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ I A S ಆಗ್ಬೇಕು, I P S ಆಗ್ಬೇಕು, I R S, ಏನೇನೋ ಕನಸುಗಳು ಕಟ್ಕೊಂಡಿದಾರಲ್ಲ, ಆ ಕನಸಿನ ಮೇಲೆ ಬೆಂಕಿಯನ್ನ ಸುರಿತಾ ಇದ್ದಾರೆ ಎಚ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವ, ದುರಹಂಕಾರದ ಮನುಷ್ಯ, ಅಹಂಕಾರಿ, ಸ್ವಜನ ಪಕ್ಷಪಾತವನ್ನು ಮಾಡ್ತಾ ಇರೋರು. ನೀವು ಹೋಗಿ ಕೇಳಿದ್ರೆ ಇಲ್ಲಿಗಲ್ ಆಗೋದಿಲ್ಲ ಅದು. ಸರ್ಕಾರಿ ನೌಕರರು ಬಂದು ಮಿನಿಸ್ಟರ್ನ ಕೇಳ್ತಾ ಇದಾರಂತೆ, ಯಾಕೆ ಮಾಡ್ತೀಯ ಅಂತ ಕೇಳಿದ್ರೆ ಇಲ್ಲಿಗಲ್ ಏನ್ ನಿಮ್ ಸಸ್ಪೆಂಡ್ ಮಾಡ್ತಾರಾ? ಹೋಗ್ಲಿ, ಸಾಯೋವರೆಗೂ ಎಚ್ ಸಿ ಮಹದೇವಪ್ಪ ಮಿನಿಸ್ಟರ್ ಆಗಿ ಸೀಲ್ ಹೊಸ್ಕೊಂಡು ಕೂತಿರ್ತಾರ? ಯಾಕಿಷ್ಟು ಭಯ? ಏನ್ ಸಾವಿರ ವರ್ಷ ಬದುಕ್ಬೇಕು ಅಂತಿದ್ದೀರಾ ನೀವೆಲ್ಲ? ಭೂಮಿ ಇರೋವರೆಗೂ ಕೂಡ ಇಲ್ಲಿ ಆಸ್ತಿ ಪಡ್ಕೊಂಡು ಇಲ್ಲೇ ಇಲ್ಲೇ ಇರ್ತೀರಾ? ಸತ್ತೋಗೋದಿಲ್ವಾ? ನೀವು ಸಾಯೋದಲ್ದೆ ನಿನ್ನ ತಂದೆ ತಾಯಿಯ ಕನಸುಗಳನ್ನು ಸಾಯಿಸಿ ನಿಮ್ಮ ಭವಿಷ್ಯಗಳನ್ನು ಮಂಕಾಗಿಸ್ಕೊಂಡು ನಿಮ್ಮನ್ನು ನಾಳೆ ನಂಬಿ ಮದುವೆಯಾಗಿ ಬರುವಂತಹ ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಅವರ ಕನಸುಗಳನ್ನು ಕೂಡ ನೀವು ಬೆಂಕಿಗಾಗಿ ಸುಟ್ಟಾಕ್ತಾ ಇರುವಂತಹ ಮಹದೇವಪ್ಪನ ಪ್ರಶ್ನೆ ಮಾಡಕ್ ಯಾರೂ ಕೂಡ ಮಹದೇವಪ್ಪನ ಮನೆಗೆ ಹೋಗಲ್ಲ ಅಂತಂದ್ರೆ ಏನ್ ಮಾಡ್ತಾ ಇದ್ದೀರಿ ನೀವು? ಮತ್ತೆ ಏನ್ ಕಾನೂನು ಅರಿವನ್ನ ಕಲ್ತ್ಕೊಂಡ್ರಿ ನೀವು ಕಾಲೇಜ್ಗಳಲ್ಲಿ? ಮತ್ತೆ ಏನ್ ಧೈರ್ಯವನ್ನ ಕಲ್ತ್ರಿ ನೀವು ದಲಿತ ಸಂಘಟನೆಗಳನ್ನ ನೋಡಿ? ಮತ್ತೆ ಏನು ಭರವಸೆಗಳನ್ನ ಕಟ್ಕೊತಾ ಇದ್ದೀರಿ ನೀವು ಈ ಸಮಾಜದಿಂದ? ನೀವು ನಿಮ್ಮನ್ನ ನೋಡಿ ಈ ಸಮಾಜ ಇನ್ನೆಂತ ಬುದ್ಧಿ ಕಲಿಬೇಕಾಗಿದೆ. ನಾನು ಆಗ್ಲೇ ನಿಮ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ನಲ್ಲ, ನಿಮ್ಮ ಇನ್ವಾಲ್ವ್ಮೆಂಟ್ ನಮ್ ಜೊತೆ ನಡ್ಕೊಂಡ್ ಬನ್ನಿ ಅಂತ ಅಲ್ಲ, ನಿಮ್ಮ ಅಗತ್ಯ ಇಲ್ಲ, ನೀವು ನಮ್ ಜೊತೆ ನಡಿಬೇಕಾಗಿಲ್ಲ. ನಿಮ್ಗೆ ಉರಿ ಬಿಸಿಲು ತಡೆಯಕ್ಕಾಗಲ್ಲ. ಮತ್ತೆ ನಿಮಗೆ ಹೋಗಿ ಮಿನಿಸ್ಟರ್ನೇನೋ ಇಲ್ಲೆಲ್ಲ ಬಂದು ಜೈಕಾರ ಧಿಕ್ಕಾರ ಕೂತ್ಕೊಂಡು ಮಾಡುವಷ್ಟು ತಾಳ್ಮೆನೂ ಇಲ್ಲ ನಿಮಗೆ, ಏನೋ ಸ್ಟ್ರೈಕ್ಗಳು ಅಂದ್ರೆ ಭಯ ಎಲ್ಲ ಓಕೆ, ಇರಿ ಆರಾಮಾಗೆ, ಲೀಗಲ್ ಆಗಿ ಮಾಡಿ. ಕೊನೆ ಪಕ್ಷ ಫ್ರೀಡಂ ಪಾರ್ಕ್ ನಲ್ಲಾದ್ರೂ ಕೂಡ ಒಂದಷ್ಟು ಸರ್ಕಾರಿ ನೌಕರರುಗಳು ಕೂತ್ಕೊಂಡು ಎಚ್ ಸಿ ಮಹದೇವಪ್ಪನಿಗೆ, ಸಿದ್ದರಾಮಯ್ಯನಿಗೆ ಪ್ರಶ್ನೆ ಮಾಡಿ, ಒಳ ಮೀಸಲಾತಿ ಇಲ್ಲದೆ ಬ್ಯಾಕ್ಲಾಗ್ ತುಂಬಾ ಕೊಟ್ಟಿದ್ದೀರಲ್ಲ, ನಮ್ಮ ಕನಸುಗಳನ್ನ, ನಮ್ಮ ಭವಿಷ್ಯಗಳನ್ನ, ನಮ್ಮ ಬದುಕುಗಳನ್ನ ಕಿತ್ಕೋತಾ ಇದ್ದೀರಲ್ಲ, ಏ ಪಿಶಾಚಿಗಳ, ಯಾಕ್ರೋ ಹಿಂಗ್ ಮಾಡ್ತಾ ಇದ್ದೀರಾ ಅಂತ ಒಂದು ಲೆಟರ್ನ ಬರೀರಿ, ಸಿಗ್ನೇಚರ್ ಹಾಕಿ. ಬೇಕಿದ್ರೆ ನಾನು ಉಪಯೋಗಿಸಿದ ಲ್ಯಾಂಗ್ವೇಜ್ ಬೇಡ, ನೀವು ಸಾಫ್ಟ್ ಆಗಿ ಹೇಳಿ, ಸ್ವಾಮಿ ಬುದ್ಧಿ ಅಪ್ಪ ದಣಿ, ನಿಮ್ ಕಾಲ್ ಹತ್ರ ಇಟ್ಕೋತೀವಿ ಸ್ವಾಮಿ, ನಮ್ ಭವಿಷ್ಯನ ಯಾಕೆ ಕಿತ್ತಾಕತ್ತಾ ಇದೀರ ಅಂತ ಲೆಟರ್ ಬರ್ ಸಿಗ್ನೇಚರ್ ಹಾಕ್ಕೊಡಿ, ಖಂಡಿಸ್ ಬನ್ನಿ. ಅವನು ಖಂಡಿಸೋದಕ್ಕೂ ನಿಮ್ಗೆ ಧೈರ್ಯ ಇಲ್ಲ ಅಂತಂದ್ರೆ ಈ ಸಮುದಾಯದ ಏನೋ ಹೆಮ್ಮೆ, ನಾವು ಹೋರಾಟಗಾರರು, ಬುದ್ಧಿವಂತರು, ಇಂಟೆಲೆಕ್ಚುಯಲ್ಸ್, ಏನೇನೋ ಪದಗಳು, ಆ ಪದ ಈ ಪದ, ಬುದ್ಧಿವಂತ ಜೀವಿ, ಏನ್ ಎಲ್ರಿಗೂ ಬೈತಾನೆ ಇವನು ಅಂತಂದ್ರೆ ಏನ್ ಹೊಟ್ಟೆ ಉರಿಯಲ್ವಾ ನಮಗೆ? ಏನ್ ಮಾಡ್ತಾ ಇದ್ದೀರಿ ನೀವು?